ಮುನಿದು ಬಂದಿದೆ ಕಲಹ ಕಾರಣವೇನು
ಸುಭದ್ರಾ ರಾಯಭಾರ ಎನ್ನುವುದು ಮುರಿದು ಬಿದ್ದಿದೆ ಎನ್ನುವುದು ಸ್ಪಷ್ಟ. ಪಾರ್ಥ ಸುಭದ್ರೆಯನ್ನು ಅವನ ಬಳಿಗಾಗಿ ಕಳುಹಿಸಿದರೂ ಕೂಡ ಗಯಗಂಧರ್ವನನ್ನು ಬಿಟ್ಟುಕೊಡುವುದಕ್ಕೆ ಸಿದ್ಧನಿಲ್ಲ ಅಂತಾದರೆ ಬೇರಿನ್ನೊಬ್ಬರನ್ನು ಅಲ್ಲಿಗೆ ಕಳುಹಿಸಬೇಕು. ದಾರುಕ,
ತೈ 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 ತೈ. ನಿಲ್ಸಿ. Hi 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 hi, ಸ್ವಲ್ಪ ನಿಲ್ಸಿ. ನೀವು ಬಾರಿಸಿದ್ದಕ್ಕೆಲ್ಲ ನಾನು ಕುಣಿಯುವಲ್ಲ, ನಾನು ಕುಣಿದಿದ್ದಕ್ಕೆ ನೀವು ಬಾರಿಸ್ಬೇಕು. ಅಯ್ಯ ಓ ಕೃಷ್ಣಯ್ಯ, ಏನಿದು?
ದಾರುಕ, ಏನಾಯ್ತು?
ರಾಜಬಲಾಭ. ರಾಜೀವನಾಭ ಇದೇನು ಆಶ್ಚರ್ಯ ಇದು!
ದಾರುಕ, ಏನಾಯ್ತು?
ನಿನ್ನ ಮುಖಾರವಿಂದವನ್ನು ನೋಡಿದಾಗ ಆಶ್ಚರ್ಯ ಆಗ್ತಾ ಇದೆ, ಆಶ್ಚರ್ಯ ಆಗ್ತದೆ.
ಯಾಕೆ?
ಯಾಕೆ ಬಲೆಯ ವ್ಯಕ್ತಿಯೋರ್ವ ಕೊಳಕ್ಕೆ ಹೋದಾಗ ಕೊಳದಲ್ಲಿ ಅರಳಿರುವಂತಹ ಕಮಲವನ್ನ ಕಿತ್ತು ಆದ ಕಲ್ಲಿನ ಮೇಲೆ ಹಾಕಿದಾಗ ಹಾಗೆ ಬಾಡ್ತಿದೆಯೋ ಆ ರೀತಿ ನಿನ್ನ ಮುಖಾರವಿಂದ ಬಾಡಿದೆ.
ಹ್ಮ್ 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 ಹಾ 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 ಹಾ
ಅಷ್ಟೇ ಅಲ್ಲ, ಆ ಶಶಾಂಕ ಇಲ್ಲಿ ನಿನ್ನ ಮುಖದಲ್ಲಿ ಇರಬೇಕಿತ್ತು, ಆ ಶಶಾಂಕನ ಮುಖದಂತೆ ನಿನ್ನ ಮುಖ ಇರಬೇಕಿತ್ತು.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಇವತ್ತು ಅಮಾವಾಸ್ಯೆ ಅಂತ ಕಾಣ್ತಾ ಇದೆಯಲ್ಲ ನಿನ್ನ ಮುಖ.
ಶಶಾಂಕನಿಗೆ ಅಮಾವಾಸ್ಯೆ ಬಂದಿದೆ ಅಂತ ಹೇಳುವುದಾ?
ಹಾ ಹಾ ಹಾ,
ಪರಿಸ್ಥಿತಿ ಹಾಗೆ ಬಂದಿದೆಯಲ್ಲೋ ದಾರುಕ.
ನಿನಗೆ ಅಂತ ಪರಿಸ್ಥಿತಿ ಬಂತು?
ದ್ವಾರಾವತಿಯಲ್ಲಿ ನಡೆದಿರುವಂತಹ ವಿದ್ಯಮಾನಗಳನ್ನೆಲ್ಲವನ್ನು ಕೂಡ ನೀನು ಬಲ್ಲ ಎನ್ನುವುದನ್ನು ನಾನು ತಿಳಿತೇನೆ.
ಹಲವಾರು ನಡೀತಾ ಇರ್ತದೆ, ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳೋ ನಾನು.
ಹಲವಾರು ವಿಚಾರಗಳ ಬಗ್ಗೆ ನಾನು ನಿನ್ನಲ್ಲಿ ಮಾತಾಡ್ತಾ ಇರುವುದಲ್ಲ, ಗಯಗಂಧರ್ವನ ಪ್ರಕರಣ ಎನ್ನುವಂಥದ್ದು
ಮತ್ತೆ ಯಾವ ವಿಷಯ? ಆ ಪ್ರಕರಣ ಇನ್ನೂ ಮುಗಿಲಿಲ್ವಾ?
ಅದೇ ನನ್ನ ತಲೆಬಿಸಿ ಕಾರಣ, ಬಾಡ್ಕೊಂಡಿರುವುದೇ ಅದಕ್ಕಾಗಿ.
ಹೌದಾ? ಏನಾಯ್ತು? ಎಲ್ಲಿದ್ದಾನಂತೆ?
ಗಯಗಂಧರ್ವ ಎಲ್ಲಿದ್ದಾನೆ ಎನ್ನುವ ವಿಚಾರವನ್ನು ತಿಳಿದಿದ್ದೇವೆ, ಬೇರೆ ಎಲ್ಲೂ ಅಲ್ಲ, ನಮ್ಮವರೇ ಆದಂತಹ ಪಾಂಡವರು.
ಹಾ ಹಾ, ಕೃಷ್ಣ ಸ್ವಲ್ಪ ನಿಲ್ಲು.
ಓ, ಏನು?
ಪಾಂಡವರು ಎಲ್ಲಿದ್ದಾನ?
ಹಾ, ಎಲ್ಲಿಗೆ?
ಬಾ ಬಾರ, ಕುತ್ಕೊಳ್ಳ, ಬಾರ ಕುತ್ಕೊಳ್ಳ.
ಹಾ, ಏನು? ಹಾ, ಓ,
ಕೃಷ್ಣ, ಪಾಂಡವರಲ್ಲಿ ಇದ್ದಾನೆ ಅಂತಾದ್ರೆ ಪಾಂಡವರು ಯಾರು?
ಹಾ,
ನಿನ್ನ ಸಂಬಂಧಿಕರಲ್ವಾ?
ನಮ್ಮವರೇ.
ತಂದು ಕೊಡ್ತಾನೆ ಬಿಡ, ಒಳಗೋಗಿ ಮಲಿಕೊಳ್ಳ.
ಹಾಗೆ ನಾನು ತಿಳ್ಕೊಂಡಿದ್ನೋ, ಆದ್ರೆ ಹಾಗಾಗಲೇ ಇಲ್ಲ.
ಹಾ, ಏನಾಯ್ತು?
ಪಾಂಡವರಲ್ಲಿ ಮಧ್ಯಪಾಂಡವಿಯಾದಂತಹ ಪಾರ್ಥ ಗಯಗಂಧರ್ವನಿಗೆ ಜೀವಕ್ಕೆ ಅಭಯವನ್ನಿತ್ತು ತನ್ನಲ್ಲಿ ಆಶ್ರಯವನ್ನು ಕೊಟ್ಟು ಇಟ್ಟುಕೊಂಡಿದ್ದಾನೆ.
ಹಾ ಹ್ಮ್ ಹ್ಮ್ ಇಲ್ಲಿ ಬಂತ ವ್ಯವಸ್ಥೆ, ನೀನು
ಪರಿಸ್ಥಿತಿ ಇಲ್ಲಿವರೆಗೆ ಬಂತು, ಇನ್ನು ಮುಂದುವರೆದಿದೆ.
ಏನಾಯ್ತು?
ಅಷ್ಟಕ್ಕೆ ನಾನು ಸುಮ್ಮನಾಗುವುದಲ್ವಲ್ಲ, ನೇರವಾಗಿ ಅವನಲ್ಲಿ ಯುದ್ಧಕ್ಕೆ ಹೋಗುವುದಲ್ಲ, ಗಯನನ್ನು ಬಿಟ್ಟುಕೊಡುವಂತ ಕೇಳುವುದಲ್ಲ.
ಸುಮ್ಮನಾಗುದಲ್ಲ. ಹಾ ಹ್ಮ್ ಹ್ಮ್
ಆ ಕಾರಣದಿಂದಾಗಿ ತಂಗಿ ಸುಭದ್ರೆಯನ್ನ ಕರೆದು ಪಾರ್ಥನಲ್ಲಿ ರಾಯಭಾರಕ್ಕಾಗಿ ಕಳುಹಿಕೊಟ್ಟೆ.
ಹ್ಮ್ ಎತ್ತದ ಮುಂದೆ ಬಾ.
ತಂಗಿ ಸುಭದ್ರೆಯನ್ನ ಕರೆದು ಪಾರ್ಥನಲ್ಲಿಗೆ ರಾಯಭಾರಕ್ಕಾಗಿ ಕಳುಹಿಕೊಟ್ಟೆ.
ಹಾ, ನಿನ್ಗೆ ಯಾಕೆ ಬುದ್ಧಿ ಭ್ರಮಣೆ ಆಯ್ತು ಅಂತ ಅಲ್ವಾ?
ಏನಾಯ್ತು?
ಈ ರಂಗಸ್ಥಳಕ್ಕೆಲ್ಲ ಹೆಣ್ಮಕ್ಳನ್ನು ತರಬೇಕೇನೋ?
ಕೆಲವು ಬಾರಿ
ಹೇಳಿ ಕೇಳಿ ಹೆಣ್ಣು ಅನ್ನುವ ಅಕ್ಷರವೇ ಮೃದು.
ಅಲ್ಲ, ಕೆಲವು ಬಾರಿ ಹೆಣ್ಣು ಮಕ್ಕಳಿಗಿದ್ದಂತಹ ಬೆಲೆ ಗಂಡು ಮಕ್ಕಳಿಗೆ ಇರುವುದಿಲ್ಲ.
ಎಂತಾದ್ರೂ ತಲೆ ಓಡುದಿಲ್ವಾ?
ಅಲ್ಲ, ಯಾಕೆ ಈ ರಂಗದಲ್ಲಿ ಹೆಣ್ಣು ಮಕ್ಕಳು ಎರಡು ಮಾತಾಡಿದ್ರು ಸಾಕು, ಸಂತೋಷ ಆಗುತ್ತದೆ.
ಹಾ ಹ್ಮ್ ಹಾ,
ಅದೇ ಜಾಗದಲ್ಲಿ ಒಬ್ಬ ಗಂಡು ಮಗ ನಿಂತುಕೊಂಡು ನಾಲ್ಕು ಮಾತಾಡಿದ್ರು ಅದು ಅವ್ಯವಸ್ಥೆ ಆಗಿ ಹೋಗ್ತದೆ.
ಅದಾಗಬಹುದು.
ಹಾ ಹಾ
ಆದರೆ ಇಂಥ ವಿಷಯಕ್ಕೆ ಈ ಸಂಧಾನ ರಾಯಭಾರ ಎನ್ನುವುದಕ್ಕೆ ಹೆಣ್ಣು ಮಕ್ಕಳ ಹತ್ರ ಆಗೋದಿಲ್ವಾ?
ಹಾ ಹಾಗೆ ತಿಳಿಬಾರ್ದು.
ಗಡಸು ಧ್ವನಿಯವರಾಗ್ಬೇಕು.
ಧ್ವನಿ ಗಡಿಸಿದ್ರೆ ಸಾಕಾಗ್ಲಿಕ್ಕಿಲ್ಲ.
ಹಾ
ಅಲ್ಲಿ ಹೇಳಿದೆಲ್ಲ ಮೃದು ಅಂತ ಹೇಳಿದೆಲ್ಲ, ಆ ಮೃದುತ್ವವೇ ಕೆಲವೊಮ್ಮೆ ಕಾರ್ಯಕ್ಕೆ ಬರ್ತದೆ, ಉಪಯೋಗಕ್ಕೆ ಬರ್ತದೆ.
ಹಾ, ಆದ್ರೆ ಎಲ್ಲ ಸಂದರ್ಭಕ್ಕೆ ಬರುವುದಿಲ್ವಾ?
ಈ ಸಂದರ್ಭಕ್ಕೆ ಬರ್ತದೆ ಎನ್ನುವಂಥದ್ದು ನನ್ನ ನಂಬಿಕೆ ಆಗಿತ್ತು.
ಹಾ
ಹಾಗಾಗಿ ಪಾರ್ಥನಲ್ಲಿಗೆ ಅವಳನ್ನು ಕಳುಹಿಸಿದೆ.
ಹಾ, ಸಂಧಾನ.
ಅವಳ ಮುದ್ದು ಮುಖವನ್ನು ನೋಡಿ ಗಂಡನಾದವ ಹೆಂಡತಿಯ ಆ ಪ್ರೀತಿ ಮುದ್ದು ಮುಖವನ್ನು ನೋಡಿ ಮಣಿದಾನು ಎನ್ನುವ ಕಾರಣಕ್ಕಾಗಿ ಕಳುಹಿಸಿದೆ.
ಹಾ, ಒಪ್ಪುದಿಲ್ಲ, ನನ್ಗೆ ಗೊತ್ತಿತ್ತದು.
ಒಪ್ಪಲಿಲ್ಲ ಅವ, ಮಣಿಲಿಲ್ಲ ಅವ.
ಹಾ ಹಾ ಹಾ,
ಅಂತೂ ಸಂಧಾನವನ್ನ ಮುರಿದ.
ಸಂಧಾನ ಮುರಿದು ಹೋಯ್ತು.
ಸುಭದ್ರಾ ಸಂಧಾನ ರಾಯಭಾರ ಎನ್ನುವಂಥದ್ದು ಮುರಿದು ಹೋಯ್ತು.
ಹ್ಮ್
ಮತ್ತೆ ತಿರುಗಿ ಬಂದು ಹೇಳಿದ್ಲು.
ಹ್ಮ್
ವಿಧ ವಿಧವಾಗಿ ಹೇಳಿಕೊಂಡ್ರು ಕೂಡ ಕೇಳಿಕೊಂಡ್ರು ಕೂಡ ಪಾರ್ಥ ಕೇಳಲಿಲ್ವಂತೆ.
ಹಾ ಹ್ಮ್
ಅಂತೂ ಗಯಗಂಧರ್ವನ್ನ ಬಿಟ್ಕೊಡ್ಲಿಲ್ಲ.
ಹಾಗಾದ್ರೆ ಇಲ್ಲಿ
ಹಾಗಾದ್ರೆ ಏನು ಮಾಡುವುದು ಅಂತ ನಾನು ಯೋಚನೆ ಮಾಡಿದ್ರೆ, ನೀನು ಹೇಳಿದ ಹಾಗೆ
ಹ್ಮ್ ಹ್ಮ್
ಹೆಣ್ಣು ಮಗಳನ್ನು ಕಳಿಸ್ಕೊಟ್ಟದ್ದು ಮೊದಲನೇದಾಗಿ ನಂದು ತಪ್ಪಾಯ್ತೋ ತಪ್ಪಾಯ್ತೋ ಏನೋ.
ತಪ್ಪು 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 ತಪ್ಪು. ಹೌದು. ಹಾ ಹಾ,
ತಪ್ಪಿ ಬಿದ್ದರೂ ಕೂಡ ಅದನ್ನ ತಪ್ಪದಲ್ಲೇ ಸರಿಪಡಿಸ್ಕೊಳ್ಬೇಕು ಅಂತ ಹಿರಿಯರದ್ದೊಂದು ಮಾತುಂಟಲ್ಲ, ತಪ್ಪಿದಲ್ಲಿ ಸರಿಪಡಿಸಿಕೊಳ್ಬೇಕು ಅಂತಾದ್ರೆ ಒಂದು ಘನ ವ್ಯಕ್ತಿತ್ವದ ಜನ ಬೇಕು ನಮಗೆ.
ಅದು ಬುದ್ಧಿವಂತಿಕೆ ಲಕ್ಷಣ. ಹಾ, ಘನ ವ್ಯಕ್ತಿತ್ವದ ಜನ ಬೇಕು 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 ಬೇಕು.
ಆಹಾ, ಘನ ವ್ಯಕ್ತಿತ್ವದ ಜನ ಈ ನಮ್ಮ ದ್ವಾರಾವತಿಯಲ್ಲಿ ಯಾರು?
ಯಾರು
ಎಲ್ಲರಿಗಿಂತ ಒಂದು ತೂಕ ಮೇಲಿರುವವರು ಯಾರು ಅಂತ ಆಲೋಚನೆ ಮಾಡಿದ್ರೆ ನನ್ನ ಬುದ್ಧಿ ಹೊಳೆದದ್ದು ಒಬ್ಬನೇ.
ಯಾರಿದ್ದಾರೆ ಮಾಡಿದಾಗ
ಯಾರು?
ಯಾರು?
ಈ ದಾರುಕ. ಮೊದಲೇ ಯೋಚನೆ ಮಾಡಬೇಕಾಗಿತ್ತು. ಹಾಗಾಗಿ ದಾರುಕ, ಇದು ಪತ್ರವೊಂದನ್ನ ಬರೆದಿದ್ದೇನೆ.
ಹ್ಮ್ ಕೆಟ್ಟ ವಿನಃ ಬುದ್ಧಿ ಬರುವುದಿಲ್ಲ, ಅಟ್ಟು ವಿನಃ ಒಲೆ ಉರಿಯುವುದಿಲ್ಲ ಅಂತ ಹೇಳಿದಾಗಾಯ್ತು.
ಅಂತೂ ಈಗ ಬುದ್ಧಿ ಬಂತು ನನಗೆ.
ಈಗ ನೀನು ಕೆಟ್ಟೆ, ಈಗ ಬುದ್ಧಿ ಬಂತು. ಹಾ ಹಾ ಹಾ,
ಹಾಗಾಗಿ ಮೊದಲೇ ಕೆಡಬೇಕಾಗಿತ್ತು ಅಂತ ಹೇಳುದೆ ನೀನು.
ಅಲ್ಲ ಹಾಗಲ್ಲ, ಈ ವಿಷಯದಲ್ಲಿ ಸಂಧಾನಕ್ಕೆ ಕಳಿಸಿಕೊಟ್ಟಿಲ್ಲ ಆ ವಿಷಯದಲ್ಲಿ.
ಸರಿ ದಾರುಕ, ಪತ್ರವೊಂದನ್ನು ಬರೆದಿದ್ದೇನೆ.
ವಾ ಹಾ ಹ್ಮ್ ಬಾಯಿ ಮಾತ್ರ ಹೇಳುದು ಬೇಡವಾ?
ಇದು ಗುರುತಿಗೆ ಮಾತ್ರ. ಅಲ್ಲ, ಬಾಯಿ ಮಾತಲ್ಲಿ ಹೇಳುವುದು ಬೇಡ ಬೇಡ, ಇದನ್ನು ಕೊಟ್ಟರೆ ಸಾಕು.
ಹ್ಮ್ ಹ್ಮ್
ಇದು ಯಾವುದು ಕಾಮ್ಯಕಾವನಕ್ಕಾಗಿ ನೀನು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಹೋಗಿ ಪಾರ್ಥನಲ್ಲಿ ಗಯಗಂಧರ್ವನನ್ನ ಬಿಡಿಸಿಕೊಂಡೇ ಬರಬೇಕು.
ಹ್ಮ್.
ಮತ್ತೆ ನನಗೆ ಒಂದು ವಿಶ್ವಾಸ ಉಂಟು ದಾರುಕ, ನೀನು ಹೋದ ಮೇಲೆ ನಾಲ್ಕು ಬಿದ್ದೇ ಬೀಳ್ತದೆ ಎನ್ನುವ ಧೈರ್ಯ.
ಏನು? ಹಾ, ನಾಲ್ಕು ಬೀಳಲೇಬೇಕು,
ನೀನು ಹೋದ್ಮೇಲೆ ನಾಲ್ಕು ಬೀಳಲೇಬೇಕು, ಬಿದ್ದೇ ಬೀಳ್ತದೆ ಅಂತ ನನ್ನ ಧೈರ್ಯ ಉಂಟು.
ಬೀಳಲೇಬೇಕು. ನಾನು ಹೋದ ಮೇಲೆ ಬಿದ್ದೇ ಬೀಳ್ತದೆ.
ಹಾ, ಯಾಕೆಂದ್ರೆ ಎಲ್ಲ ಕೆಲವರಿಗೆಲ್ಲ ಕೆಲವೊಂದಷ್ಟು ಶಾಸ್ತಿ ಆಗಬೇಕು ಅಂತಲೇ ಶಾಸ್ತ್ರ ಹೇಳ್ತದೆ.
ಹಾ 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 ಹಾ.
ಹಾಗಾಗಿ ನೀನು ಹೋಗ್ಬೇಕು.
ಹ್ಮ್ ಹ್ಮ್.
ಒಂದು ಮಾತು, ನಾಲ್ಕು ಬಿದ್ದು ವಿನಃ ನೀ ಬರ್ಲಿಕ್ಕಿಲ್ಲ ತಿರುಗಿ.
ಏನು ಕೃಷ್ಣಯ್ಯ, ನೋಡು, ಒಂದು ವಿಚಾರ ಹೇಳಿಬಿಡ್ತೇನೆ.
ಹೇಳು.
ನಾನು ಹೋದ ಮೇಲೆ ನಾಲ್ಕು ಬಿದ್ದೇ ಬೀಳ್ತದೆ.
ಹಾ
ನಿಮ್ಮ ಭಾವಂದಿರು ಅಂತ ನಾನು ಸುಮ್ಮನೆ ಇರುವುದಿಲ್ಲ.
ಹಾ ಹಾ ಹಾ.
ನೀನು ಹಾಗೇನಾದ್ರು ಬೇಸರ ಮಾಡಿಕೊಳ್ಬಾರ್ದು.
ಇಲ್ಲ, ಈ ಹಾಗೆ ಬೇಸರ ಮಾಡುವುದಿದ್ರೆ ಇನ್ನು ಕಳಿಸ್ತಿದ್ನ ನಾನು?
ಹಾ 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 ಹಾ.
ಇಲ್ಲಿ ಕಳಿಸುವುದಿಲ್ಲ. ಹಾಗೆ ಇಡೀ ಪತ್ರವನ್ನ
ಹೌದೌದು. ಹ್ಞೂ, ಎಲ್ಲ ಎಲ್ಲ ಸರಿಯಾಗಿ ಬರ್ತಿದೆಯಲ್ಲ?
ಎಲ್ಲ ಬರೆದಿದ್ದೇನೆ, ನಾನು ತಿಳಿದಷ್ಟು ಬರೆದಿದ್ದೇನೆ.
ಹಾಂ, ಹೌದಲ್ವಾ?
ಅದು ಯಾಕೆ ನಾನು ನಿನ್ನಷ್ಟು ತಿಳಿಲಿಲ್ಲ ನನಗೆ.
ಹಾಂ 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 ಹಾಂ.
ಹಾಗಾಗಿ ಪರಿವಷ್ಟನ ಬರೆದಿದ್ದೇನೆ, ಅವರಿಗೆ ಅರ್ಥ ಆಗುವುದಕ್ಕಷ್ಟು ಸಾಕಲ್ಲ ಅಲ್ವಾ?
ಹ್ಞೂ, ಸಾಕಲ್ವಾ? ಹಾಂ ಹಾಂ.
ನೀನು ಹೋಗಿ ಕಾರ್ಯವನ್ನ ಅತಿ ಬೇಗವಾಗಿ ನೋಡು.
ಲೇಖನ ಅಗತ್ಯ ಇಲ್ಲ.
ನೋಡು, ನನ್ನಲ್ಲಿ ಸಮಯ ಇಲ್ಲ.
ಹಾಂ,
ನನಗೆ 8 ದಿವಸದೊಳಗಡೆ ಪ್ರಕರಣ ಇತ್ಯರ್ಥ ಆಗಬೇಕು.
ಹೌದೌದು.
ಈಗಾಗಲೇ 7 ದಿವಸ ಕಳೆದೋಯ್ತು, ಸುಭದ್ರೆಯು ಮತ್ತು ತಿರುಗಿ ಬಂದಾಯ್ತು.
ಹ್ಞೂ,
ಇನ್ನು ನಿನ್ನ ಕೈಲುಂಟು ಪ್ರಸಂಗ, ಪ್ರಸಂಗ ನಿನ್ನ ಕೈಲುಂಟು.
ಹೌದಾ? ಪ್ರಸಂಗ ಆದಷ್ಟು ಬೇಗ ಮುಗಿಸಿಕೊಡ್ತೇನೆ ನಾನು.
ಹಾಗಾಗಿ ಹೋಗಿ ಹಿಡ್ಕೊಂಡು ಬಾ.
ಹ್ಞೂ ಹ್ಞೂ, ಮಾಡ್ತೇನೆ. ಆಯ್ತು, ಹೋಗಿ ಬಾ.
ಓಹೋಯ್, ಬಳಿರೇ ಬಳಿರೇ ಪಾಂಡವರ ಪ್ರಮಥಂಠೀರವ ದ್ವಾರಕಾವತಿಗೆ ನೀವು ಕೇಳಬೇಕಲ್ಲ.
ಬಲ್ಲಿರೇನಯ್ಯ, ದ್ವಾರಕಾವತಿಗೆ ಯಾರಂತ ಕೇಳಿದ್ದೀರಿ?
ಕೃಷ್ಣ ಪರಮಾತ್ಮ.
ಅಯ್ಯ, ಸ್ವಲ್ಪ ಬಾಯಿ ತೊಳ್ಕೊಂಡು ಮಾತಾಡಿ, ಬಾಯಿ ತೊಳ್ಕೊಂಡು ಮಾತಾಡಿ.
ಯಾಕೆ?
ಅಯ್ಯ, ನಾನು ಈಗ ಬಂದ ಕ್ಷಣವೇ ನೀವು ನನ್ನನ್ನು ನಡೆಸಿಕೊಳ್ಳುವಂತೆ ರೀತಿಯೇ ವ್ಯತ್ಯಾಸ ಆಯಿತು.
ಯಾಕೆ ಹೇಳಿ?
ಓಹಾಯ್, ನಾನೇನು, ನನ್ನ ಯೋಗ್ಯತೆ ಏನು?
ಹೋಯ್. ಹಾ,
ಬಲ್ಲವರೇ ಬಲ್ಲರು, ಕುಲ್ಲರೇ ನರಿವರು.
ಹೌದಪ್ಪ.
ಆಹಾ, ಅಯ್ಯ, ಈ ದ್ವಾರಕಾ ಪಟ್ಟಣ ಉಂಟಲ್ಲ, ಕೃಷ್ಣ ಬಲರಾಮರು ಅವರು ಬಿಟ್ಟಾಕಿ ಈ ದ್ವಾರಕೆಗೆ ದ್ವಾರಕೆ ಅಂತ ಹೆಸರು ಬರಲಿಕ್ಕೆ ಒಂದು ಬಲವಾದ ಕಾರಣ ಉಂಟು.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹಾ. ಓಹೋ.
ಹಾ ಹಾ. ಓಹಾಯ್, ಹಿಂದೊಂದು ಸಮಯದಲ್ಲಿ ಮಾಗದೊಟ್ಟಿಗೆ ಕೃಷ್ಣ ಬಲರಾಮರು ಯುದ್ಧ ಮಾಡ್ತಾ ಇದ್ರು.
ಹಾ ಹಾ ಹಾ
ಯುದ್ಧ ಮಾಡ್ತಾ ಮಾಡ್ತಾ ಹಲವಾರು ಬಾರಿ ಸೋತರು. ಆಮೇಲೆ ಒಂದು ಬಾರಿ ಆ ಮಾಗದ ಇವರನ್ನು ಅಟ್ಟಿಸಿಕೊಂಡು ಬರ್ಲಿಕ್ಕೆ ಆರಂಭ ಮಾಡಿದ.
ಹಾ. ಓಹೋ.
ಆಗ ಕೃಷ್ಣ ಹೇಳ್ದ, ಓ ದಾರುಕ, ನಮ್ಮನ್ನು ಹೇಗಾದರೂ ಬದುಕಿಸು ಬದುಕಿಸು ಅಂತ. ನಾನು ತಡ ಮಾಡಲಿಲ್ಲ, ಕುದುರೆಯಿಂದ ಒಮ್ಮಿಂದೊಮ್ಮೆಲೆ ಓಡಿಸ್ಲಿಕ್ಕೆ ಆರಂಭ ಮಾಡಿದೆ.
ಹಾ
ಓಟ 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 ಅಂದ್ರೆ ಏನು?
ಹಾ.
ನಾನು ಜೀವಮಾನದಲ್ಲಿ ಕುದುರೆ ಅಷ್ಟು ಓಡಿಸ್ಲೇ ಇಲ್ಲ.
ನೀವೇ ಓಡಿದ್ದ?
ನಾನು ಓಡಿದ್ದಲ್ಲ, ಕುದುರೆ ಓಡಿದ್ದು.
ಕೃಷ್ಣ ಓಡಿದ್ದ.
ಹೌದೌದು, ಕುದುರೆ ಓಡಿದ್ದು.
ಹಾ, ಕುದುರೆ.
ಹೌದು, ಕೃಷ್ಣನ ಹಿಂದೆ ಕೂರಿಸಿಕೊಂಡಿದ್ದೇನೆ ರಥದಲ್ಲಿ.
ಹಾ.
ಓಡ್ತಾ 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 ಸಮುದ್ರದವರೆಗೆ ಬಂತು.
ಹ್ಮ್
ಸಮುದ್ರದ ಮುಂದೆ ಬಂದ ಕ್ಷಣವೇ ಒಂದೇ ಸಮನೆ ಗಕ್ಕನೆ ಕುದುರೆ ನಿಂತು ಬಿಡ್ತು.
ಹ್ಮ್ ಹ್ಮ್ ಹ್ಮ್. ಹಾ.
ಅಯ್ಯ, ಕುದುರೆ ನಿಂತು ಕೂಡಲೇ ಆ ಕುದುರೆಯ ಚೆಂಬಟ್ಟಿಗೆ ಹಿಡಿದಿರುವಂತ ನಾನು ಒಮ್ಮಿಂದೊಮ್ಮಲೆ ಮಗುಚಿ ಮುಂಗಡೆಗೆ ಹಾರಿಬಿಟ್ಟೆ.
ಹ್ಮ್
ನಾನು ಆಕಾಶ ಮಾರ್ಗದಲ್ಲಿ ಹಾರಿ ಬೀಳ್ತಾ ಇದ್ದೇನೆ. ಸಮುದ್ರ ರಾಜ ನನ್ನನ್ನು ನೋಡಿ ಹಿಂದೆ ಸರಿದು ಬಿಟ್ಟ. ಅಯ್ಯೋ, ಹಿಂದೆ ಸರಿದಾಕ್ಷಣವೇ ನಾನು ಕೆಳಗಿಳಿದೆ. ಆಗ ಹೇಳಿದೆ ಕೃಷ್ಣನಿಗೆ, ಕೃಷ್ಣ, ಇಲ್ಲಿಯ ನಗರವನ್ನು ಸ್ಥಾಪನೆ ಮಾಡು, ನಾವು ಇಲ್ಲಿಯೇ ಶಾಶ್ವತವಾಗಿರೋಣ ಅಂತ. ಹಾಗೆ ಆಲೋಚನೆ ಮಾಡಿದಾಗ ಅದಕ್ಕೊಂದು ಹೆಸರು ಬೇಕಲ್ಲ, ಏನ್ ಹೆಸರಿಡುದು?
ಹೌದು.
ಕೃಷ್ಣನಗರಿ ಅಂತ ಇಡ್ಬೋದಿತ್ತಲ್ಲ, ಬೇಡ ಅಂದ ಕೃಷ್ಣ. ಹಾಗಾದ್ರೆ ಬಲರಾಂಪುರ ಅಂತ ಇಡ್ಬೋದಿತ್ತಲ್ಲ, ಅದು ಬೇಡ ಅಂತಾಯ್ತು. ಏನ್ ಹಿಡಿದು ಏನ್ ಹಿಡಿದು? ಕೃಷ್ಣ ಹೇಳ್ದ, ನೀನು ಇಲ್ಲಿ ಮಗುಚಿ ಬಿದ್ದಿದ್ರಿಂದ ಇದನ್ನ ದ್ವಾರಕೆ ಎಂಬುದಾಗಿ ಕರೆಯೋಣ ಅಂತ ಹೇಳಿದ.
ದಾರುಕ.
ದಾರುಕ ದ್ವಾರಕೆ, ದ್ವಾರಕೆ ದಾರುಕ, ದ್ವಾರಕೆ ದಾರುಕ, ದ್ವಾರಕೆ ದಾರುಕ, ದ್ವಾರಕೆ ದಾರುಕ. ಓಯ್, ಹೇಗೆ?
ಹಾ, ಹೇಗೆ?
ಅದಕ್ಕೆ ಹೇಳಿದ್ದು ನಾನು ನನ್ನಂತ ಯೋಗ್ಯತೆಯನ್ನು ಬಲ್ಲವರೇ ಬಲ್ಲರು ಕುಲ್ಲರೇ ನೆರವರು ಎಂಬುದಾಗಿ.
ನಿಮಗೆ ಒಬ್ಬನಿಗೆ ಗೊತ್ತುಂಟು.
ಹೌದೌದೌದು. ಅಯ್ಯ, ಈಗ ನೋಡಿ, ಸುಭದ್ರೆಯಿಂದ ಸಂಧಾನಕ್ಕೆ ಕಳಿಸಿದ. ಈ ಕೃಷ್ಣನಿಗೆ ಬೇಕಿತ್ತ ಇದಲ್ಲ. ಆ ಇವ ಹೋಗಿದ್ದಲ್ಲಿ ನದಿಯ ತಟಾಕಕ್ಕೆ ಹೋಗಿ ಅರ್ಘ್ಯ ಸಲ್ಲಿಸ್ತಾ ಇದ್ದ.
ಹ್ಮ್.
ಅರ್ಘ್ಯ ಸಲ್ಲಿಸುವಾಗ ಏನೋ ಕಲ್ಮಶ ಬಿತ್ತು ಅಂತೇಳಿ ಅದನ್ನು ತೆಗೆದು ಬಿಸಾಡಿ ಮತ್ತೆ ನದಿಯಿಂದ ತೆಗೆದು ಒಂದಿಷ್ಟು ಅರ್ಘ್ಯ ಕೊಟ್ಟಿದ್ದು. ಸೂರ್ಯದೇವರು ಬೇಡ ಹೇಳ್ತಿದ್ದೆ ಇವನ ಹತ್ರ. ಇವನಿಗೆಲ್ಲ ಯಾಕೆ ಬೇಕು ಸ್ವಾಮಿ? ನಾನು ನನ್ನಂತವನ್ನ ಇಟ್ಟುಕೊಂಡು ಇವರು ಈ ರೀತಿ ತಪ್ಪುಗಳನ್ನು ಮಾಡ್ತಾರೆ. ಏನೇ ಆಗಲಿ ಏನೇ ಹೋಗಲಿ, ಈಗ ಕೃಷ್ಣನನ್ನು ಉಳಿಸುವುದು ನನ್ನ ಧರ್ಮ ಆಗಿದೆ. ಅವನ ಮಾತನ್ನು ನಡೆಸಬೇಕಲ್ಲ.
ಪಾಂಡವರ ಬಗ್ಗೆ ನಿಮಗೊಂದು ಸಣ್ಣ ಇದು ಉಂಟಲ್ವಾ?
ಒಂದು ಸಣ್ಣ ಕತ್ತಿ ಮನೆ ಉಂಟು ಅವ್ರದ್ದು. ಹೋಯ್, ಯಾಕೆ ಗೊತ್ತಾ? ಈ ಕೃಷ್ಣನನ್ನ ಎಲ್ಲಿಯೇ ಓಡಾಡಿಸಿದ್ರು ನಾನೇ ಅಲ್ವಾ? ಹಾಗಾಗಿ ಅವ್ರ ಜಾತಿ ಅಸೂಯೆ ಉಂಟು. ಆ ಅಸೂಯೆಯನ್ನು ಈ ಸಂದರ್ಭದಲ್ಲಿ ಮುರಿತೇನೆ. ಓಹೋಯ್, ಅದಕ್ಕಾಗಿ ತಡ ಮಾಡುವುದಿಲ್ಲ.
ಓಯ್.
ಲೇಖನವನ್ನು ಹಿಡಿದುಕೊಂಡಿದ್ದೇನೆ. ಅತ್ತ ಕಾಮ್ಯಕವನಕ್ಕಾಗಿ ಹೋಗ್ತೇನೆ. ಹೋಗುವ ಬಗೆ ಹೇಗೆ?
ರಥವೇರಿ ಬಂದ
ನಿನ್ನ
ರಥವೇರಿ ಬಂದ ಸಾರಥಿ ಸಾರಥಿ
ಹೋಯ್.
ಹೋಯ್,
ಹಾ, ಹೇಗೆ ಬಂದಿದ್ದು?
ಬಂದ ಪರಿಯದು ಹೇಗೆ ಗೊತ್ತುಂಟ?
ಹಾ,
ವಾಯುವನ್ನು ಹಿಂದೆ ಬಿಟ್ಟು ಮುಂದೆ ಬಂದಿದ್ದೇನೆ.
ಏನ?
ವಾಯುವನ್ನು ಹಿಂದೆ ಬಿಟ್ಟು ಮುಂದೆ ಬಂದಿದ್ದೇನೆ ಅಂದ್ರೆ ವಾಯು ವೇಗದಲ್ಲಿ ಬಂದಿದ್ದೇನೆ.
ಹಾ ಹಾ
ಬಂದ ನನಗೆ ರಥ ಇಳಿದಾಯ್ತು.
ಹ್ಞೂ ಹಾ
ಹೋಯ್, ಬಂದಿರುವ ಸ್ಥಳ ಕಾಮ್ಯಕವನ.
ಹ್ಞೂ
ಇಲ್ಲೇ ಎಲ್ಲಾರು ಅವರು ಪಡಿಬಿಡಾರು ಇರ್ಬೋದಾ? ಏನೇ ಆಗಲಿ ಬಂದ ನನ್ನನ್ನು ಸ್ವಾಗತಿಸಬಹುದು, ಕರೆದು ಸತ್ಕಾರ ಮಾಡಬಹುದು. ಅದಕ್ಕಾಗಿ ಸ್ವಲ್ಪ ಇಲ್ಲೇ ಆಚೆ ಈಚೆ ಓಡಾಡ್ತಿರ್ತೇನೆ ನೋಡು. ಯಾರು ಕರೆಯುವ ಲಕ್ಷಣ ಕಾಣ್ತಾ ಇಲ್ಲಲ್ಲ,
ಓಹೋ.
ಯಾಕಿರ್ಬೋದು? ನಾನು ಬಂದಿದ್ದು ಗೊತ್ತಾಗ್ಲಿಲ್ವಾ? ನೋಡುವ, ಇನ್ನೂ ಒಂದು ಸುತ್ತು ತಿರ್ತೇನೆ ನೋಡ. ಒಂದು ಸುತ್ತು ಊರ್ಗತ್ತು ಕೆಲವ್ರದ್ದುಂಟು, ನಮ್ಮದು ಸಾಧಾರಣ ಸುತ್ತು ಮಾಡುವ.
ಹಾ
ಹಾಯ್, ಈ ಗತ್ತು ಸುತ್ತು ಏನಕ್ಕೂ ಪ್ರಯೋಜನ ಬರ್ತಾ ಇಲ್ಲ.
ಹಾ, ಹೌದು, ಒಂದು ಸತ್ಕಾರ ಮಾಡೋರು ಇಲ್ಲ.
ಕರೆದು ಕೂರಿಸಿ ಕೂರಿಸಿ ಏನಾದ್ರು ಬಾಯಾರಿಕೆಗೆ ತೃಷೆಗೆ ಏನಾದ್ರು ಕೇಳ್ತಾ ಇದ್ರೆ ನೋಡ್ರಿ, ಯಾರು ಏನು ಮಾತನಾಡ್ತಾ ಇಲ್ಲ.
ಹಾಂ, ಹಣೆ ಬಾರಿಗೆಟ್ಟವರು.
ಹಾ, ಇವು ಇಲ್ಲಿ ಕಾಡಿನಲ್ಲಿ ಇದ್ದವು ಇವು, ಇವಕ್ಕೆಲ್ಲ ಕೊಡ್ಲಿಕ್ಕೆ ನಮ್ಗೆ ಕೊಡ್ಲಿಕ್ಕೆ ಯೋಗ್ಯತೆ ಉಂಟಾ?
ಹಾಂ
ಬಿಡಿ, ಏನೇ ಆಗಲಿ ಬಂದಿದ್ದಲ್ಲ ನಾನು, ನನ್ನ ಕಾರ್ಯ ಮುಖ್ಯ, ಹಾಗಾಗಿ ಒಳ ನುಗ್ಗಿ ಬಿಡ್ತೇನೆ.
ಹಾಂ ಹ್ಞೂ
ಓಯ್,
ಹಾಂ
ಓಯ್, ದಾರುಕರು.
ಹಾ, ಏನ
ದಾರುಕ.
ದಾರುಕ ಮುಂದೆ ಬರ.
ಹಾ ಹಾ
ಹೌದೇನು?
ಹಾ.
ದಾರುಕನವರೇ ಅಂತ ಹೇಳಲಿಕ್ಕೆ ನಿನ್ನ ನಾಲಿಗೆಯಲ್ಲಿ ಸೀದು ಹೋಗ್ತಿತ್ತೇನೋ?
ಅಲ್ಲ, ದಾರುಕನವರು.
ನಾನು ನನ್ನಂತವರ ಯೋಗ್ಯತೆ ಏನು? ಬಲ್ಲವರೇ ಬಲ್ಲವರು, ಕುಲ್ಲರೇನೇ ಇವರು. ಓಹೋ,
ಹಾ ಹಾ ಹಾ
ಸರಿಯಾಗಿ ನೋಡು, ನಾನು ಕೃಷ್ಣನ ಸಾರಥಿ. ಈಗ ನಾನು ಬಂದಿದ್ದೇನೆ ಹೇಗೆ ಗೊತ್ತಾ?
ಹಾ.
ರಾಯಭಾರಿಯಾಗಿ ಬಂದಿದ್ದೇನೆ. ಬಂದ ನನ್ನನ್ನ ದಾರುಕ ನವರೇ ಏನೇಳು? ದಾರುಕ ನವರೇ ನವರೇ.
ದಾರುಕ ನವರೇ.
ಹಾ ಹಾ, ಗೌರವಪೂರ್ವಕವಾಗಿ ಕೇಳ್ಬೇಕು.
ಹಾ
ನಾನೇನು ಸಾಮಾನ್ಯ ಸಾರಥಿ ಅಲ್ಲ, ಹೇಗೆ ಗೊತ್ತಾಯ್ತು?
ಹಾ ಹಾ
ರಾಯಭಾರಿ. ಒಬ್ಬ ರಾಯಭಾರಿಯಿಂದ ನಡೆಸಿಕೊಳ್ಳುವಂತಹ ಕ್ರಮ ವಿರೋಧಿ ಪಕ್ಷದವರಿಗೆ ಸರಿಯಾಗಿ ಗೊತ್ತಿರಬೇಕು, ವಿರೋಧಿ ದೇಶದವರಿಗೆ.
ಹಾ
ಅಯ್ಯ, ಆಸನ ಕೊಡುದಿಲ್ಲೇನು?
ಹಾ. ಆಸನ ರಾಯಭಾರಿಗೆ ಯಾಕ?
ನೀವೆಲ್ಲ ಏನು ಆಸನ ಕೊಟ್ಟಿರುವ ಕಾಡಿನಲ್ಲಿ? ಇಲ್ಲೇ ಇದೆ ಎತ್ತರದ ಬಂಡೆ, ಏರಿ ಕುಳಿತುಕೊಳ್ತಾರೆ ನೋಡೋಣ.
ಹಾ. ಓಹೋ.
ಓಯ್, ಇದು ನೋಡಿ, ಹೋಯ್, ಬುದ್ಧಿವಂತಿಕೆ ಲಕ್ಷಣ.
ಹಾ ಹಾ ಹಾ
ಹಾಂ
ಈ ಕಳ್ಳನ ಮನಸ್ಸು ಹಳ್ಳುಳ್ಳಿಗೆ ಅಂತ ಹೇಳ್ತಾರೆ.
ಹಾಂ ಹಾಂ
ಹಾಗೆ ಒಬ್ಬ ಸುಮ್ಮನೆ ಕೂತಿದ್ದಾನೆ, ಏನು ಮಾತನಾಡುದಿಲ್ಲ, ಕಣ್ಣೆರಡು ಪಿಡಿ ಪಿಡಿ ಬಿಡ್ತಾ ಆಚೆ ಈಚೆ ನೋಡ್ತಾನೆ ನನ್ನನ್ನೇ. ಅಂದ್ರೆ ಅವನಿಗೆ ಗೊತ್ತಾಗಿದೆ ಈ ದಾರುಕ ಬಂದ್ರೆ ಏನಾದ್ರು ನಾಲ್ಕು ಬಿದ್ದಿತ್ತು ಅಂತ ಹೇಳಿ.
ಹ್ಞೂ
ಹಾ ಹಾ ಹಾ, ಬಂಡೆ ಸ್ವಲ್ಪ ಕಾದಿದೆ, ಕಾದ್ರೆ ಏನ್ ಮಾಡುವ, ಸುಧಾರಿಸಿಕೊಳ್ಬೇಕಲ್ಲ.
ಆ ಬಂಡೆ ಕಾಯ್ಲಿಲ್ವ ಬಂಡೆ? ಹಾಂ
ಈ ವರ್ಷ ಬಿಸಿಲು ಮೇಲೆ ಬಹಳ.
ಬಂಡೆ ಮೇಲೆ ಕೂತ್ರು ಕೂತಿದ್ದ ನೆಲದ ಮೇಲೆ.
ಹಾ.
ಏನು ಮಾಡುವ? ಆಸನ ಕೊಡಕ್ಕೆ ಇವರ ಯೋಗ್ಯತೆ ಇಲ್ಲ. ಬಂದ ನಾನು ನಿವಾರಿಸಿಕೊಳ್ಳಿಕ್ಕೆ ಕೂತ್ಕೊಳ್ಬೇಕಲ್ಲ. ಅಯ್ಯೋ
ಹಾ
ದಾರುಕನು ಶ್ರೀ ಹರಿ ನಿರೂಪವ ತೋರಿ. ದಾರುಕನು ಶ್ರೀ ಹರಿ ನಿರೂಪವ ತೋರಿ ಕೇಳಿದ ಕ್ಷಣನೇ. ದಾರುಕನು ಶ್ರೀ ಹರಿ ನಿರೂಪವ ತೋರದ ಕ್ಷಣಕ್ಕೆ.
ಅಯ್ಯೋ, ಈಗ ನಾನು ನಾನಾಗಿಲ್ಲ, ನನ್ನ ಒಡೆಯನಾಗಿರುವಂತ ಕೃಷ್ಣನಾಗಿದ್ದೇನೆ.
ಹಾ ಹಾ ಹಾ
ನನ್ನಲ್ಲಿ ಕೃಷ್ಣನನ್ನು ನೋಡು.
ಅಲ್ಲ,
ಭೀಮಸೇನ,
ದರ್ಶನ ಬಂದಾಗೆ ಉಂಟು.
ಹಾ, ಕೃಷ್ಣನ ದರ್ಶನ ಬಂದಿದೆ.
ಹಾ,
ನಿಮ್ಮ ಭಾಗ್ಯ ಅದು, ಕೃಷ್ಣನ ದರ್ಶನ ಸಿಕ್ತು ಅಂತಾರೆ ಈ ಕಾಡಿನ ಮಧ್ಯದಲ್ಲಿ.
ಅಲ್ಲ, ಕೃಷ್ಣನಿಗೂ ಇಂಥದ್ದೊಂದು ರತಿ ಬರ್ತದೆ ಅಂತ ನಾನು ಇದುವರೆಗೆ ನೆನೆಸಿದ್ದಿಲ್ಲ.
ಅವ ಹಾಗೆ ಕೃಷ್ಣ ಬಹುರೂಪಿ, ಅದೇನು ಗೊತ್ತುಂಟೇನೋ?
ಹಾ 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 ಹಾ
ಅದೆಲ್ಲ ಗೊತ್ತಿಲ್ಲ, ಇರ್ಲಿ ಬಿಡು. ನಿಮ್ಮ ಹತ್ರ ಮಾತನಾಡ್ತಾ ಸಮಯ ವ್ಯರ್ಥ ಮಾಡಲಿಕ್ಕೆ ನನಗೆ ಅವಕಾಶ ಇಲ್ಲ.
ಹಾ.
ನಿಮ್ಮಲ್ಲಿ ನಾಲ್ಕು ಅಕ್ಷರ ಕಲ್ತವ್ರು ಯಾರು ಇದ್ದಾರೋ? ನಾಲ್ಕು ಅಕ್ಷರ ಕಲ್ತವ್ರು ಇದ್ರೆ ಈ ಕಡೆ ಬನ್ನಿ.
ಅಲ್ಲ ನೀನು ಹಾ
ವಾಣಿಜ್ಯ ಶಾಸ್ತ್ರ ಬೇಡ, ಆಯ್ತಾ? ರಾಜಕೀಯ ಶಾಸ್ತ್ರ ಬೇಡ, ಆಮೇಲೆ ವಿಜ್ಞಾನ ಶಾಸ್ತ್ರ ಬೇಡ.
ಹಾ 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 ಹಾ
ಇದೆಲ್ಲ ಬಿಟ್ಟು ಈ ಶಾಸ್ತ್ರ, ಈ ಓದುವ ಇದ್ರಲ್ಲಿ ಓದಕ್ಕೆ ಬರಬೇಕು ಅಂತವ್ರು ಬೇಕು.
ಹಾ
ಯಾರು ಇದ್ದೀರಾ? ನಾಲ್ಕು ಅಕ್ಷರ ಕಲ್ತವ್ರು ಬೇಕು, ಓದಿ ಓದು.
ಹಾ.
ಬೇಗ ಬೇಗ ಬೇಗ, ಸಮಯ ಎಲ್ಲ ಹೋಗ್ಬೇಕು ನನಗೆ.
ಇದನ್ನೊಂದು ಕಟ್ಟದವ್ರು ಯಾರೇನ?
ದೂರ ದೂರ ಹೋಗ್ಬೇಕು ನಾನು.
ಹಾ,
ಅದು ಕೃಷ್ಣನ ಕಟ್ಟು ಕಟ್ಟಲು ಬಿಚ್ಚಲಿಕ್ಕೆ ಗೊತ್ತಿರಬೇಕು.
ಕೃಷ್ಣನ್ ಕಟ್ಟ ಬರುವಾಗ ಗಾಳಿಯಲ್ಲಿ ಆಗಿದ್ ಗಂಟು.
ಏನೇ ಇರಲಿ ನೋಡು.
ಹಾ
ಏ ಭೀಮ, ಬೇಗ!
ಹಾ
ಸಾಮವೋ ಸಂಗ್ರಾಮವೋ ಸಾಮವೋ ಸಂಗ್ರಾಮವೋ ಸಾಮವೋ ಸಂಗ್ರಾಮವೋ ಮುಂದೇನು ಭೀಮಸೇನ, ಮುಂದೇನು ಭೀಮಸೇನ, ಮುಂದೇನು ಭೀಮಸೇನ. ಭೀಮ ಪಾರ್ಥರೊಡನೆ ಕೇಳಿ ಬೇಗ ಹೇಳಯ್ಯ. ಸಾಮವೋ ಸಂಗ್ರಾಮವೋ ಸಾಮವೋ ಸಂಗ್ರಾಮವೋ ಮುಂದೇನು ಭೀಮಸೇನ, ಮುಂದೇನು ಭೀಮಸೇನ.
ಏ ಭೀಮಸೇನ, ತಕ್ಷಣದಿಂದ ಹೇಳಬೇಕು.
ಹಾ ಹಾ
ಲೇಖನ ಬಹಳಷ್ಟು ಓದಲಿಕ್ಕೆ ಸಮಯ ಇಲ್ಲ.
ಹಾ ಹಾ.
ಸಾಮವೋ ಸಂಗ್ರಾಮವೋ ಹೇಳಬೇಕು.
ಸಂಗ್ರಾಮ ಆದ್ರೆ
ಸಂಗ್ರಾಮ ಅಂದ್ರೆ ಸಿದ್ಧರಿದ್ದೇವೆ.
ಇದ್ರಿದ್ರೆ ಯಾರು ಬರ್ತಾರೆ?
ಹೌದೌದು, ನಿಮ್ಮ ಅಭಿಪ್ರಾಯ ಏನು ಅಂತ ಅದ್ರಲ್ಲಿ ಬರ್ಕೊಡಿ.
ಸ್ವಾಮಿ ದ್ರೋಹಿಯ
ನೀವು
ನಿನ್ನ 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 ಸ್ವಾಮಿ ದ್ರೋಹಿಯ ಕೊಡುವ ಬೈದೆ ನೀನು ತಿಳಿದುತ್ತೇನು? ಸ್ವಾಮಿ ಸತ್ಯಗಳಿಗೆ ಮನ ಕೈನುಡಿಗಳಿಗೆ
ಏ ಮುಂದೆ ಬಾರು.
ಹಾ ಹಾ.
ನಿಮಗೆ ಕೃಷ್ಣ ಏನು ಹೋಗ್ಬೇಕು?
ಕೃಷ್ಣ ಭಾವ ಆಗ್ಬೇಕು, ಸ್ವಾಮಿ ಆಗ್ಬೇಕು.
ಆಮೇಲೆ ಹಾ ಹಾ ಆ ಸ್ವಾಮಿಯ ವಿರೋಧಿಯನ್ನು ನೀವು ತಂದಿಟ್ಕೊಂಡಿದ್ದೀರಿ.
ಹಾ ಹ್ಮ್ ಹಾ
ಅವಾಗ ಏನಾಯ್ತು? ಸ್ವಾಮಿಗೆ ದ್ರೋಹ ಮಾಡಿದ ಹಾಗಾಯ್ತು.
ಹಾ.
ಏ ಸ್ವಾಮಿ ದ್ರೋಹಿಗಳ ಏನು ಎಂಬುದನ್ನು ಸ್ಪಷ್ಟವಾಗಿ ಹೇಳಿ, ಆದಷ್ಟು ಶೀಘ್ರ ಹೇಳಬೇಕು.
ಓಲೆಯ ತಂದ ಓಲೆಯ ಕಾರಗೆ ಊರ ಮಾತುಗಳ್ಯಾಕೋ? ಓಲೆಯ ತಂದ ಓಲೆಯ ಕಾರಗೆ ಊರ ಮಾತುಗಳ್ಯಾಕೋ? ಊರ ಮಾತುಗಳ್ಯಾಕೋ? ನಿನಗೆ ಊರ ಮಾತುಗಳ್ಯಾಕೋ? ಮೂಲದ ರಸು ಯಾರೇನೆನ್ನುತ್ತ ಅರಿಯ ನಮ್ಮ ಟೀಕು.
ಅಲ್ಲ
ಏನು ಭೀಮಸೈನ್ಯ?
ಅಲ್ಲ, ಭೀಮ ಸೈನ್ಯ ಅಂತ ನೀನು ಕಂಡಿದ್ದಾದ್ರೂ ಹೋದಲ್ಲ.
ಏನು?
ಅಲ್ಲ, ನಿನ್ನಲ್ಲಿ ನಾನು ಕೃಷ್ಣನ ದರ್ಶನ ಮಾಡ್ದಂಗೆ ಸೈನ್ಯ ಕಂಡಿದ್ದಕ್ಕಾದ್ರೂ ಅಡ್ಡಿಲ್ಲ. ಅಲ್ಲ, ಓಲೆ ತಂದಂತಹ ಓಲೆಕಾರ ನೀನು, ನಿನಗೆ ರಾಯಭಾರಿ ಎಂಬ ಪಟ್ಟ ಬೇರೆ.
ಏ ಭೀಮಾ, ನಾನೇನು ಓಲೆ ತಂದ ಓಲೆಕಾರ ಅಂತ ಕೂಡಲೇ ಮನೆ ಮನೆಗೆ ಅಂಚೆ ಬಟವಾಡೆ ಬಟವಾಡೆಗಾರ ಮಾಡ್ತೀಯನೋ?
ಹಾ ಹಾ ಹಾ. ಅಲ್ಲ, ಈಗ ನೀನು
ಹಾಗಲ್ಲ, ನಾನು ರಾಯಭಾರಿ, ಕೃಷ್ಣನ ರಾಯಭಾರಿಯಾಗಿ ಬಂದಿದ್ದೇನೆ. ಬಲ್ಲವರೇ ಬಲ್ಲರು, ಕುಲ್ಲರೇ ನರಿವರು ಎಲ್ಲ ಪರಿಯ.
ಅಲ್ಲ, ಬಲ್ಲವರಿಗೆ ಬಲ್ಲರು ಅಂತಾನೆ ನಾ ಹೇಳ್ತಾ ಇರೋದು. ಈ ಓಲೆಕಾರನಿಗೆ ಬೇಡದ ಮಾತು ಯಾಕೆ ಅಂತ.
ಓಹೋ, ನಾನೀಗ ಬೇಡದೇದ್ ಮಾತಾಡ್ದ?
ಅಲ್ಲ, ಬಂದ ಓಲೆನ್ ಕೊಟ್ಟು ಆ ಓಲೆಗೆ ಉತ್ತರ ತಗೊಂಡು ಸುಮ್ಮನೆ ಹೋಗೋದು ಬಿಟ್ಟು.
ಉತ್ತರ ನಿಮ್ಮಲ್ಲಿಲ್ವಾ?
ತಂದ ಓಲೆಗೆ ಉತ್ತರವನ್ನು ತಂದ ಓಲೆಗೆ ಉತ್ತರವನ್ನು ಪ್ರೀತಿಯ ಕೊಡೆಯ ಇದ್ದರೆ
ಈಗ
ಹಿಂದೆ ಹೋಗುವೆನೆಂದ ಓಲೆಯ ಕಂಡಾಗ
ಏ ಭೀಮಸೇನ, ನಿನ್ನಲ್ಲಿ ಹತ್ತು ಹಲವು ಮಾತಿಲ್ಲ, ಓಲೆಗೆ ಉತ್ತರ ಇಲ್ಲ ಅಂತಾದ್ರೆ ನನ್ನೊಡನೆ ಯುದ್ಧಕ್ಕಾಗಿ ಬಾ.
ನಿನ್ನೊಡನೆ ಯುದ್ಧ ಏನ್ ಮಾಡಿಯ ನೀನು?
ನಾನ ಇದ ನಿನ್ನನ್ನು ಹೆಡ್ತಾನೆ, ಹುಟ್ಟುತ್ತಾನೆ, ಯಮಪುರಿಗೆ ಹುಟ್ಟುತ್ತೇನೆ.
ಹೌದಾ?
ಗದೆಯ ಹಿಡಿಯುತ್ತಲೇ
ಭೀಮಾ ಭೀಮಾ ಭೀಮಾಯ್ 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 ಭೀಮಾಯ್, ಏ ಭೀಮಾಯ್ ಭೀಮಾಯ್,
ಅಲ್ಲ
ಯಾಕೆ ಅಲ್ಲ, ನಾನೀಗ ಸುಮ್ಮನೆ ಹೇಳಿದ.
ಅಲ್ಲ, ನೀನು ಸುಮ್ಮನೆ ಹೇಳಿದ್ದಾದ್ರೂ ಅಡ್ಡಿಲ್ಲ, ಬಂದಾಗ ಹೇಳಿದ್ದಲ್ಲ 4 ಬೀಳಬೇಕು ಅಂತ. ಲೆಕ್ಕ ಸರಿ ಆಯ್ತಾ?
ಏನು ಗೊತ್ತುಂಟಾ, ಈಗ ನಾನು ರಾಯಭಾರಿಯಾಗಿ ಬಂದವ. ರಾಯಭಾರಿಯಾಗಿ ಬಂದಂತ ನನ್ನ ತೇಜಸ್ಸು, ವರ್ಚಸ್ಸು, ವೇಗ ಇದೆಲ್ಲ ಹೇಗಿರಬೇಕು ಅದನ್ನೆಲ್ಲ ತೋರಿಸಿಕೊಟ್ಟಿದ್ದೇನೆ.
ಅಲ್ಲ,
ನೀನು ಅಷ್ಟಕ್ಕೆ ಸಿಟ್ಟು ಮಾಡ್ಕೊಳ್ಳೋದಲ್ಲ ಭೀಮಾ.
ನಾಲ್ಕು ಬಿದ್ಮೇಲೆ ಎಲ್ಲ ಬುದ್ಧಿ ಸರಿ ಆಗ್ತದೆ ಅಂತ ಹೇಳೋದು.
ಬಡಿಬೇಡ ಭೀಮಾ, ಭೀಮಾ.
ನಿನಗೆ ನಾವೊಂದು ಸರಿ ಮಾಡಿ ಪತ್ರವನ್ನು ಕೊಟ್ಟು ನಡೆ.
ಎಂತಾಯ್ತು ಮಾರ?
ನನಗಿದು ಬೇಕಿತ್ತ?
ಹಾ.
ಅದು ಅತಿ ವೇಗದಿಂದ ಬಂದಿದ್ದೇನೆ.
ಹ್ಮ್. ಹೌದು, ಅವ ಅಲ್ಲೇ ಹೊಡಿಬೋದಿತ್ತಲ್ಲ.
ಹೊಡಿಬೋದಿತ್ತು, ಯಾಕೆ ಹೀಗೆ ಮಾಡ್ದ?
ಹೌದು, ಇವ್ರ ಹತ್ರ. ಹಾಂ.
ಕೃಷ್ಣನಿಗೆ ಹೊಡಿಬೇಕು ಅಂತ ಮನಸ್ಸಿದ್ದಿದ್ರೆ ಅಲ್ಲೇ ನಾಲ್ಕು ಬೀಳ್ಬೋದಿತ್ತು.
ಹಾಂ. ಹಾಂ.
ಈ ಭೀಮಸೇನ ಹತ್ರ ಈ ರೀತಿಯಾಗಿ ಹೊಡಿಸಿ ನನಗೆ ಈ ರೀತಿ ಮಾಡ್ದಲ್ಲ, ಇದು ಬೇಕಿತ್ತ ನನಗೆ?
ಹಾಂ. ಹಾಂ. ಅದೇ ತಲೆನೆಲ್ಲ ಕಳಚಿ ಹೋಯ್ತಲ್ಲ.
ತಲೆ ಕಳಚೆ, ನಾನು ಮಾನ ಮರ್ಯಾದೆ ಹೋಯ್ತಲ್ಲ.
ಹಾಂ.
ಈಗ ಊರಲ್ಲಿ ಹೋಗುವಾಗ ಇದಿಟ್ಕೊಂಡು ಹೋದ್ರೆ ಇವನ ಮುಖ ಯಾಕೆ ಹೀಗಾಯ್ತು, ಇವನ ಮುಖ ಯಾಕೆ ಬಡದು ಬಸವಳಿಂದ ಬಾಡಿ ಹೋಗಿದೆ ಎಂಬುದಕ್ಕೆ ಕೇಳ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಇದು ತೆಕ್ಕೊಂಡು ಹೋದ್ರೆ ಯಾರಿಗೂ ಗೊತ್ತಾಗುದಿಲ್ಲ, ಸುಮ್ಮನೆ ಮನೆ ಹೋಗ್ಬೋದಲ್ವಾ?
ಹ್ಞೂ. ಹೌದು. ಸಾರಥಿಯ ಸಂಧಾನ ಮುರಿದ ದೂರ ಕೇಳಲು ತಾಯಿ ರೋಷವ ಆರರಿಯ ನಂದದಲ್ಲಿ ಈ ಕ್ಷಣ ಹೋಗಬೇಕೆನ್ನುತ್ತ.
ಆಹಾ!